ಧರ್ಮಸ್ಥಳದ ಸುತ್ತಮುತ್ತ ನಡೆದಿರುವಂತಹ ಅಸಹಜ ಸಾವು ಆರೋಪದ ಪ್ರಕರಣದ ತನಿಖೆ ಚುರುಕುಗೊಂಡಿದೆ. ಎಸ್ ಐ ಟಿ ತನಿಖೆ ಮತ್ತಷ್ಟು ಚುರುಕುಗೊಂಡಿರುವಂಥದ್ದು. ಗುರುವಾರ ನೇತ್ರಾವತಿ ಸ್ನಾನಘಟ್ಟದ ಬಳಿ ಇರುವಂತಹ ನದಿ ಪಕ್ಕದ ಪ್ರದೇಶದಲ್ಲಿ ಅವಶೇಷಗಳು ಸಿಕ್ಕಿದ ಹಿನ್ನೆಲೆಯಲ್ಲಿ ಈ ತನಿಖೆ ಚುರುಕುಗೊಂಡಿರುವಂಥದ್ದು. ಇವತ್ತು ಶುಕ್ರವಾರ ಈಗಾಗಲೇ Belthangady ಎಸ್ ಐ ಟಿ ಕಚೇರಿಯಲ್ಲಿ ಸಾಕ್ಷಿ ದೂರುದಾರರನ್ನ ತನಿಖೆ ಮಾಡಿ ಅಥವಾ ಆ ಕೆಲವೊಂದು ಪ್ರಕ್ರಿಯೆಗಳನ್ನು ಮುಗಿಸಿ ಇದೀಗ ಎಸ್ ಐ ಟಿ ತಂಡ ಬಿಗಿ ಪೊಲೀಸ್ ಬಂದೋಬಸ್ತಿನಲ್ಲಿ ನೇತ್ರಾವತಿ ಸ್ನಾನಘಟ್ಟಕ್ಕೆ ಬಂದಿರುವಂಥದ್ದು. ಈಗಾಗಲೇ ಹಿಟಚಿ ಬಳಕೆಯನ್ನ ಮಾಡೋಕೆ ಆ, ಪ್ರಯತ್ನ ಮಾಡಲಾಗಿದೆ ಎಂಬ ಮಾಹಿತಿ ಸಿಕ್ಕಿರುವಂಥದ್ದು. ಇದೀಗ ಈಗಾಗಲೇ ನಾವೀಗ sanmarga news ತಂಡ ಇದೀಗ ನೇತ್ರ ಧರ್ಮಸ್ಥಳದ ನೇತ್ರಾವತಿ ಆ ಬಳಿ ಇರುವಂಥದ್ದು. ಇದೀಗ ಎಸ್ ಐ ಟಿ ತಂಡ ಈಗಾಗಲೇ ಆ, ಅರಣ್ಯದ ಪ್ರದೇಶದ ಒಳಗಡೆ ಹೋಗಿರುವಂಥದ್ದು. ನಾವೀಗ ಚಿತ್ರದಲ್ಲಿ ತೋರಿಸ್ತಾ ಇರುವಂತೆ ಈಗಾಗಲೇ ಆ ಕಾರ್ಯಾಚರಣೆ ಆರಂಭವಾಗಿದೆ. ಜೊತೆಗೆ ಹಲವಾರು ಮಂದಿ ಈ ಒಂದು ಕಾರ್ಯಾಚರಣೆಯನ್ನ ನೋಡೋಕೆ ಆ ಸಮರೋಪಾದಿಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಬಿಗಿ ಪೊಲೀಸ್ ಬಂದೋಬಸ್ತನ್ನ ಏರ್ಪಡಿಸಲಾಗಿದೆ. ಜೊತೆಗೆ ಇದೊಂದು ಅರಣ್ಯ ಪ್ರದೇಶ ಆಗಿರುವುದರಿಂದ ಇಲ್ಲಿ ಕೆಲವೊಂದು ರೂಲ್ಸ್ ಇರುತ್ತೆ, ಅಲ್ಲಿ ಕಾರ್ಯಾಚರಣೆ ಮಾಡೋಕೆ ಕೆಲವೊಂದು ರೂಲ್ಸ್ ಕೂಡ ಇರುತ್ತೆ. ಹೀಗಾಗಿ ಅಲ್ಲಿ ಎಲ್ರಿಗೂ ಸಾರ್ವಜನಿಕ ಪ್ರವೇಶಕ್ಕೆ ನಿಷೇಧ ಕೂಡ ಹೇರಲಾಗಿದೆ. ಮಾಧ್ಯಮದವರಿಗೂ ಕೂಡ ಅಲ್ಲಿ ಪ್ರವೇಶ ಎಲ್ಲ ದೂರದಿಂದಲೇ ಶೂಟಿಂಗ್ ಮಾಡಬೇಕು. ಹೀಗಾಗಿ ಈತ ಎಸ್ ಐ ಟಿ ತನಿಖೆ ನಿನ್ನೆ ಗುರುವಾರ ಮಧ್ಯಾಹ್ನ ಮಧ್ಯಾಹ್ನದ ವೇಳೆ ಸಿಕ್ಕಿದಂತಹ ಅವಶೇಷಗಳ ನಂತರ ಇಲ್ಲಿನ ತನಿಖೆ ಚುರುಕುಗೊಂಡಿರುವಂಥದ್ದು. ಇವತ್ತು ಕೂಡ ಅಲ್ಲಿ ಅವಶೇಷಗಳು ಸಿಗಬಹುದಾ ಎಂಬಂತಹ ನಿರೀಕ್ಷೆ ಕೂಡ ಎಲ್ಲರಲ್ಲಿ ಗರಿಗೆ ಗರಿಗೆ ಹೀಗಾಗಿ ಎಲ್ಲರ ಚಿತ್ತ ಇಲ್ಲಿ ನೆಟ್ಟಿರುವಂಥದ್ದು. ನೀವಿದೆ ನೀವೀಗ ದೃಶ್ಯದಲ್ಲಿ ನೋಡ್ತಾ ಇರುವಂತೆ ಈಗಾಗಲೇ ಎಸ್ ಐ ಟಿ ತಂಡ ಏನಿದೆ ಈ ಪ್ರದೇಶದಲ್ಲಿ ಈಗ ಈಗಾಗಲೇ ಹಾದು ಹೋಗಿರುವಂಥದ್ದು, ಅಲ್ಲಿ ತನಿಖೆಯನ್ನು ಆರಂಭಿಸಿರುವಂಥದ್ದು. ಜೊತೆಗೆ ಹಲವಾರು ಆಯಾಮಗಳಲ್ಲಿ ಹಲವಾರು ಪ್ರಶ್ನೆಗಳ ಮೂಲಕ ಹಲವಾರು ಪ್ರೊಸೀಜರ್ ಮೂಲಕ ಈ ತನಿಖೆಯನ್ನ ಮಾಡ್ತಾ ಇರುವಂಥದ್ದು. ಜೊತೆಗೆ ಇದೀಗ ಇವತ್ತು ಕೂಡ ಆ ಏಳನೇ ಸ್ಪಾಟ್ನಲ್ಲಿ, ಅಂದ್ರೆ ನಿನ್ನೆ ಆರನೇ ಸ್ಪಾಟ್ನಲ್ಲಿ ಆ ಅವಶೇಷಗಳು ದೊರೆತಿತ್ತು. ಅಲ್ಲಿ ಕೂಡ ಕೆಲವೊಂದು ಆ ತಪಾಸಣೆ ಬಳಿಕ ಏಳನೇ ಸ್ಪಾಟ್ನಲ್ಲಿ ಅವ ಏನು ಶವಗಳನ್ನ ಹೂತಂತಹ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕಾರ್ಯಾಚರಣೆ ಇವತ್ತು ಕೂಡ ನಡೆಯುತ್ತೆ. ಮಧ್ಯಾಹ್ನದ ವೇಳೆ ಏನಾದರೂ ಅಲ್ಲಿ ಏನಾದರೂ ಸಾಕ್ಷಿಗಳು ದೊರೆಯುತ್ತಾ ಎಂಬುದು ಕೂಡ ಆ ಬಹಳಷ್ಟು ಕುತೂಹಲ ಮೂಡಿಸಿರುವಂಥದ್ದು. ಈಗಾಗಲೇ ಆ ಪೊಲೀಸರು ಕೂಡ ಆ ಏನು ಯಾವುದೇ ಯಾವುದೇ ಒಂದು ಟ್ರಾಫಿಕ್ ಜಾಮ್ ಉಂಟಾಗದಂತೆ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಜೊತೆಗೆ ಇವತ್ತಿನ ಒಂದು ಕಾರ್ಯಾಚರಣೆ ಏನಿದೆ, ಶುಕ್ರವಾರದ ಕಾರ್ಯಾಚರಣೆ, ಎಸ್ ಐ ಟಿ ತಂಡ ಇದಕ್ಕೆ ಯಾವಂತ ಯಾವ ರೀತಿಯ ಸಾಕ್ಷ್ಯ ದೊರಕುತ್ತೆ ಎಂಬುದು ಕೂಡ ಕುತೂಹಲ ಮೂಡಿಸಿರುವಂಥದ್ದು. ಅಲ್ಲದೆ ಧರ್ಮಸ್ಥಳದ ಸುತ್ತಮುತ್ತ ನಡೆದಿರುವಂತಹ ಅಥವಾ ಆರೋಪಕ್ಕೆ ಸಂಬಂಧಿಸಿದಂತೆ ಇವತ್ತು ತನಿಖೆ ಆ ಕಂಟಿನ್ಯೂ ಆಗ್ತಾ ಇರುವಂಥದ್ದು. ಮೊನ್ನೆ ಮ ಸೋಮವಾರ ಕೂಡ ಸ್ಥಳ ಮಹಜರು ನಡೆದಿತ್ತು. ತದನಂತರ ಮಂಗಳವಾರದಿಂದ ಆ ಶವಗಳನ್ನು ಹೂತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಾಕ್ಷ್ಯಗಳನ್ನ ಅವಶೇಷಗಳನ್ನ ಹೊರತೆಗೆಯುವಂತಹ ಕಾರ್ಯಾಚರಣೆ ಕೂಡ ಆರಂಭವಾಗಿತ್ತು. ಇದೀಗ ಅದು ಕಂಟಿನ್ಯೂ ಆಗ್ತಾ ಇದೆ. ಹೀಗಾಗಿ ಎಸ್ ಐ ಟಿ ತಂಡದ ಕಾರ್ಯಾಚರಣೆ ಬಹಳಷ್ಟು ಕುತೂಹಲ ಮೂಡಿಸಿರುವಂಥದ್ದು. ಕ್ಯಾಮೆರಾ ಪರ್ಸನ್ ಮನ್ಸೂರ್ ಜೊತೆ ಶಂಶೀರ್ ಬುಡೋಲಿ, Sanmarga news, Dharmasthala.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.